ಸ್ನೇಹಿತರೆ, ನಿತ್ಯ ಪಂಚಾಂಗದಲ್ಲಿ ನಾಳೆಯ ವಿಶೇಷತೆ ಏನೇನು ಅದ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾಳೆ ಹದಿನೈದನೇ ತಾರೀಕು ರವಿವಾರ ಏನೆಲ್ಲ ವಿಶೇಷತೆಗಳನ್ನು ತೊಗೊಂಡು ಬಂದದ ಅಂಥೇಳಿ ಮೊದಲು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಕೃಷ್ಣ ಪಕ್ಷೆ ಚತುರ್ಥಿ ತಿಥೌ ರವಿವಾಸರೆ ಶ್ರವಣ ನಕ್ಷತ್ರೆ ಐಂದ್ರಯೋಗೆ ಬಾಲ್ವಕರ್ಣೆ ಚಂದ್ರ ಮಕರ ರಾಶಿಯಲ್ಲಿ ಸ್ಥಿತನಿದ್ದಾನೆ. ಸೂರ್ಯ ನಾಳೆ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಿದ್ದಾನೆ. ನಾಳೆ ಮಿಥುನ ಸಂಕ್ರಾಂತಿ ಅಂಥೇಳಿ ಮಿಥುನ ರಾಶಿಯನ್ನು ಪ್ರವೇಶ ಮಾಡುವಂಥ ರವಿ ಆ ದಿನ ಅಷ್ಟೊಂದು ಶುಭ ಕಾರ್ಯಗಳಿಗೆ ವ್ಯರ್ಜ ಅಂಥೇಳಿ. ನಾಳೆ ನಮಗೆ ಚತುರ್ಥಿ ತಿಥಿ ಮೂರು ಗಂಟೆ ಐವತ್ತೊಂದು ನಿಮಿಷದವರೆಗೆ, ಮಧ್ಯಾಹ್ನ ಮೂರು ಗಂಟೆ ಐವತ್ತೊಂದು ನಿಮಿಷದವರೆಗೆ ಚತುರ್ಥಿ ತಿಥಿಯದ ನಂತರ ಪಂಚಮಿ ತಿಥಿ ಪ್ರಾರಂಭ ಆಗ್ತದೆ. ನಕ್ಷತ್ರ ಶ್ರವಣ ನಕ್ಷತ್ರ ಅಂತ ಹೇಳಿದೆ. ನಾಳೆ ಪೂರ್ಣ ದಿನ ಶ್ರವಣ ನಕ್ಷತ್ರದ ಐಂದ್ರ ಯೋಗ, ನಂತರ ವೈದ್ರತಿ ಯೋಗ ಕಾಲ ಆಗ್ತದೆ. ಈ ರೀತಿಯಾಗಿ ನಾಳೆ ಮಿಥುನ ರಾಶಿ ಪ್ರವೇಶ ಅಂದರೆ ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡೋದಕ್ಕೆ ಸಂಕ್ರಾಂತಿ ಅಂತ ಹೇಳ್ತೀವಿ. ಆ ದಿನ ಯಾವುದೇ ಶುಭ ಕಾರ್ಯಗಳು ಅಷ್ಟೊಂದು ಒಳ್ಳೆಯದಲ್ಲ ಅಂಥೇಳಿ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ಸೂರ್ಯನ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಇನ್ನು ನಾಳೆ ಸೂರ್ಯೋದಯ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ, ಸೂರ್ಯಾಸ್ತ ಏಳು ಗಂಟೆ ಒಂದು ನಿಮಿಷಕ್ಕೆ ಸೂರ್ಯ ಅಸ್ತ. ಇನ್ನು ನಾಳೆ ಅಶುಭ ಕಾಲ ಅಂದರೆ ರಾಹು ಕಾಲ ಅಂತ ಹೇಳ್ತೀವಿ. ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಂಬತ್ತು ನಿಮಿಷದವರೆಗೆ ರಾಹುಕಾಲ ಪ್ರಾಪ್ತಿಯಾಗಲಿಕತ್ತದ. ಈ ಸಮಯದಲ್ಲಿ ಯಾವುದೇ ಒಳ್ಳೆಯ ಕೆಲಸಗಳು ನಮಗೆ ಯಶಸ್ಸನ್ನು ಕೊಡುವುದಿಲ್ಲ ಅಂಥೇಳಿ. ಇನ್ನು ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎರಡು ಗಂಟೆ ಏಳು ನಿಮಿಷದವರೆಗೆ ಯಾವುದೇ ಪ್ರಯಾಣ ಪ್ರಾರಂಭಕ್ಕೆ ಒಳ್ಳೆಯದಲ್ಲ. ಇನ್ನು ಬ್ರಾಹ್ಮಿ ಮುಹೂರ್ತ ಪೂಜೆಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರಿಗೆ ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷ ಬ್ರಾಹ್ಮಿ ಮುಹೂರ್ತ. ಇನ್ನು ಬೆಳಗ್ಗೆ ಪೂಜೆಗೆ ಆರು ಗಂಟೆ ಏಳು ನಿಮಿಷದಿಂದ ಎಂಟು ಗಂಟೆ ಹದಿನೆಂಟು ನಿಮಿಷ ಬಹಳಷ್ಟು ಒಳ್ಳೆಯ ಕಾಲ ಅಂತ ಹೇಳ್ತೀನಿ. ಮಿಥುನ ಲಗ್ನ ಪ್ರಾಪ್ತಿಯಾಗಲಿರ್ತದೆ. ಇನ್ನು ಮಧ್ಯಾಹ್ನದಲ್ಲಿ ಕೂಡ ಅದನ್ನು ಬಿಟ್ಟರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಅದು ಕೂಡ ನಮಗೆ ಒಳ್ಳೆಯದು, ಕನ್ಯಾ ಲಗ್ನ ಪ್ರಾಪ್ತಿಯಾಗಲಿರ್ತದೆ. ಇನ್ನು ನಾಳೆ ಸೂರ್ಯ ಸಂ ಮಿಥುನ ಸಂಕ್ರಾಂತಿ ಅಂತ ಹೇಳಿದೆ. ಸೂರ್ಯ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಇನ್ನು ಯಾವುದೇ ಶುಭ ಕಾರ್ಯಗಳನ್ನು ಸಂಕ್ರಾಂತಿ ದಿನ ಶುಭ ಕಾರ್ಯಗಳು ವ್ಯರ್ಜ ಅಂತ ಹೇಳ್ತಾರೆ. ಆ ದಿನ ಸಂಕ್ರಾಂತಿ ದಿವಸ ಸತ್ಯನಾರಾಯಣ ಪೂಜೆಯನ್ನು ಅಂದರೆ ನಾರಾಯಣ ಸ್ಮರಣೆಯನ್ನು ಮಾಡಬೇಕು. ನಾರಾಯಣ ಪೂಜೆಯನ್ನು ಮಾಡೋದು ಬಹಳಷ್ಟು ವಿಶೇಷತೆಯನ್ನು ಪಡೆದದ.
ನೀವು ಸತ್ಯನಾರಾಯಣ ಪೂಜೆಯಲ್ಲಿ ಕೂಡ ನೀವು ಓದಿರಬಹುದು. ಸಂಕ್ರಾಂತಿ ಈ ಪರ್ವಗಳಲ್ಲಿ, ಹುಣ್ಣಿಮೆ ಸಂಕ್ರಾಂತಿ ಪರ್ವಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ. ಅದೇ ರೀತಿಯಾಗಿ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಯನ್ನು ಪ್ರವೇಶ ಮಾಡಿದಾಗ ಸಂಕ್ರಾಂತಿ ಉಂಟಾಗ್ತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಮಿಥುನ ಸಂಕ್ರಾಂತಿ ನಾಳೆ ದಿವಸ. ನಾಳೆ ದಿವಸ ವಿಶೇಷವಾಗಿ ಸೂರ್ಯನ ಅನುಗ್ರಹಕ್ಕಾಗಿ ನೀವು ಹೆಸರು ಕಾಳನ್ನು ದಾನವಾಗಿ ಕೊಡ್ಬೋದು, ಕರಿ ಎಳ್ಳನ್ನು ದಾನವಾಗಿ ಕೊಡ್ಬೋದು, ಬಿಳಿ ಎಳ್ಳನ್ನು ದಾನವಾಗಿ ಕೊಡ್ಬೋದು. ಇನ್ನು ಚಂದ್ರಬಲ ಇರುವಂಥ ರಾಶಿಯನ್ನು ಹೇಳ್ತೇನೆ ನೋಡ್ರಿ. ಮೇಷ, ಕರ್ಕ, ಸಿಂಹ, ವೃಶ್ಚಿಕ, ಮಕರ, ಮೀನ ರಾಶಿಯವರಿಗೆ ಚಂದ್ರಬಲ ಅದ. ಇನ್ನು ಮಿಥುನ ರಾಶಿಯವರಿಗೆ ನಾಳೆ ಚಂದ್ರಾಷ್ಟಮ ಅಂತ ಹೇಳ್ತೀವಿ. ಅಷ್ಟಮ ಸ್ಥಾನದಲ್ಲಿ ಚಂದ್ರ ಬರೋದ್ರಿಂದ ಬಹಳಷ್ಟು ನಾಳೆ ದಿವಸ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಸಂಕಷ್ಟಗಳು ಏನಾದರೂ ತೊಂದರೆ ಇರ್ತದೆ. ಅದಕ್ಕಾಗಿ ನಾಳೆ ಮಿಥುನ ರಾಶಿಯವರು ಯಾವುದೇ ಮಹತ್ವದ ಕಾರ್ಯವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಮೃಗಶಿರ ನಕ್ಷತ್ರದ ಕೊನೆಯ ಎರಡು ಪಾದ, ಆರ್ದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಈ ರೀತಿಯಾಗಿ ಚಂದ್ರಾಷ್ಟಮ ಇರೋದ್ರಿಂದ. ಇನ್ನು ನಾಳೆ ತಾರಾಬಲ ಅಶ್ವಿನಿ, ಕೃತ್ತಿಕಾ, ಮೃಗಶಿರ, ಆರ್ದ್ರ, ಪುನಃ ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ರ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಶತಭಿಷ, ಉತ್ತರ ಭಾದ್ರಪದ ಈ ನಕ್ಷತ್ರಕ್ಕೆ ಅತ್ಯಂತ ಒಳ್ಳೆಯ ತಾರಾಬಲ ಅದ. ಇನ್ನು ನಾಳೆ ಅನಿವಾರ್ಯವಾಗಿ ಏನಾದರೂ ಒಂದು ಒಳ್ಳೆಯ ಕಾರ್ಯ ಮಾಡಲೇಬೇಕು, ಅನಿವಾರ್ಯತೆ ಇದ್ದಾಗ ಮಾತ್ರ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮೂರು ಗಂಟೆ ಹತ್ತೊಂಬತ್ತು ನಿಮಿಷ ಸಮಯದಲ್ಲಿ ಮಾಡಬಹುದು. ಇನ್ನು ನಾಳೆ ಅಗ್ನಿವಾಸ ಮೂರು ಗಂಟೆ ಐವತ್ತೊಂದು ನಿಮಿಷದ ತನಕ ಆಕಾಶದಲ್ಲಿ, ನಂತರ ಪಾತಾಳದಲ್ಲಿ ಇರ್ತದೆ. ಯಾಕಂದರೆ ರವಿವಾರ ಅಂದರೆ ಬಹಳಷ್ಟು ಮಂದಿ ಹೋಮವನ್ನು ಮಾಡಿಸ್ಬೇಕು ಅಂಥೇಳಿ ಅನ್ಕೋತೀರಿ. ರವಿವಾರ ಅಷ್ಟೇ ನಾವು ನೋಡ್ತೇವೆ, ಆದರೆ ನಾವು ಅಗ್ನಿವಾಸ ಕೂಡ ನೋಡಬೇಕಾಗ್ತದೆ. ಯಾಕಂದರೆ ಭೂಮಿಯಲ್ಲಿ ಅಗ್ನಿವಾಸ ಇದ್ದಾಗ ಮಾತ್ರ ನಾವು ಹೋಮ ಹವನಗಳನ್ನು ಮಾಡಿದರೆ ಅದು ನಮಗೆ ಫಲಪ್ರಾಪ್ತಿ ಆಗ್ತದೆ. ಅದಕ್ಕಾಗಿ ಹೋಮವನ್ನು ಮಾಡೋಕ್ಕಿಂತ ಮುಂಚೆ ಭೂಮಿಯಲ್ಲಿ ಅಗ್ನಿವಾಸ ಇರಬೇಕು, ಅದನ್ನು ನೋಡ್ಕೊಳ್ಬೇಕು. ಪಾತಾಳದಲ್ಲಿ ಇದ್ದಾಗ ಪಾತಾಳದಲ್ಲಿ ಇದ್ದಾಗ ಅಗ್ನಿವಾಸ ಇದ್ದಾಗ ಹೋಮ ಮಾಡಿದರೆ ಯಾವುದೇ ಫಲಗಳು ನಮಗೆ ಸಿಗುವುದಿಲ್ಲ. ಆಕಾಶದಲ್ಲಿ ಇದ್ದಾಗೂ ಅಷ್ಟೇ. ಅದಕ್ಕಾಗಿ ಭೂಮಿ ಮೇಲೆ ಅಗ್ನಿವಾಸ ಇದ್ದರೆ ಬಹಳ ಶ್ರೇಷ್ಠ ಅಂತ. ಅದಕ್ಕಾಗಿ ನಿತ್ಯ ನಾನು ನಿಮಗೆ ಅಗ್ನಿವಾಸದ ಬಗ್ಗೆ ಹೇಳ್ತಿರ್ತೇನೆ. ಇನ್ನು ದಿಕ್ಷೂಲೆ ನಾಳೆ ಪಶ್ಚಿಮ ದಿಕ್ಕಿಗದ, ಚಂದ್ರನ ವಾಸ ದಕ್ಷಿಣ ದಿಕ್ಕಿಗದ, ಮತ್ತು ರಾಹುವಿನ ವಾಸ ಉತ್ತರ ದಿಕ್ಕಿಗಿರೋದ್ರಿಂದ ಪೂರ್ವ ದಿಕ್ಕು ಒಳ್ಳೆಯದು. ನಾಳೆ ಯಾವುದೇ ಶುಭ ಕಾರ್ಯಗಳನ್ನ ಪೂರ್ವ ದಿಕ್ಕಿಗೆ ಮಾಡ್ಬೋದು. ಈ ರೀತಿಯಾಗಿ ನಾಳೆ ವಿಶೇಷತೆಗಳನ್ನೆಲ್ಲ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.